ಹಾಯ್ ಹೆಲೋ ನಮಸ್ತೆ, welcome back to my YouTube channel. ಇವತ್ತಿನ ವಿಶೇಷ ಸಂಚಿಕೆಯಲ್ಲಿ ನಾನು ಬೆಣ್ಣೆನ ಕಾಯಿಸಿ ಮರಳು ಮರಳಾಗಿರುವಂತಹ ತುಪ್ಪನ ತೆಗೆಯೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಎಲ್ಲರ ಮನೆಯಲ್ಲೂ ಮಾಮೂಲಿಯಂತೆ ಬೆಣ್ಣೆ ಕಾಯಿಸಿ ತುಪ್ಪನ ತೆಗಿತಾರೆ, ಆದರೆ ಒಬ್ಬೊಬ್ಬರ ಮನೆಯಲ್ಲಿ ಒಂದೊಂದು ಶೈಲಿಯಲ್ಲಿ ಮಸಾಲೆಗಳನ್ನ ಹಾಕ್ತಾರೆ. ನಾವು ಚಿಕ್ಕವರಿದ್ದಾಗ ನಮ್ಮ ಅಜ್ಜಿ ಬೆಣ್ಣೆ ಕಾಯಿಸ್ತಾ ಇದ್ದರೆ ನಾವು ಹೊರಗಡೆ ಆಟ ಆಡ್ತಿದ್ರು ಸಹ ನಮಗೆ ಸ್ಮೆಲ್ ಬರೋದು, ಯಾಕೆಂದರೆ ಅಷ್ಟು ಘಮಗುಡೋದು. ಅದೇ ರೀತಿಯಾಗಿ ನಾನು ಇವತ್ತು ತುಪ್ಪನ ಕಾಯಿಸೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಮೊದಲಿಗೆ ನಾನು ಒಂದೆರಡು ಸೇರಾಗುವಷ್ಟು ಎಮ್ಮೆ ಬೆಣ್ಣೆನ ತೆಗೆದಿಟ್ಕೊಂಡಿದ್ದೀನಿ. ಇನ್ನು ಬೆಣ್ಣೆನ ನಾನು ನಿನ್ನೆ ನೈಟೇ ತಂದಿದ್ದರಿಂದ ಕಾಯಿಸೋಕ್ಕೆ ಟೈಮ್ ಆಗಿರಲಿಲ್ಲ, ಹಾಗಾಗಿ ಫ್ರಿಜ್ನಲ್ಲಿ ಇಟ್ಟಿದ್ದೆ, ಹಾಗಾಗಿ ಸ್ವಲ್ಪ ಗಟ್ಟಿಯಾಗಿದೆ. ಈಗ ಒಂದು ಪಾತ್ರೆಗೆ ಒಂದು 3ರಷ್ಟು ಏಲಕ್ಕಿ, ಒಂದು 5ರಿಂದ 6 ಲವಂಗ, ಒಂದು 2 ಸ್ಪೂನ್ ಆಗುವಷ್ಟು ಮೆಂತೆನ ಹಾಕಿ ನೀಟಾಗಿ ಡ್ರೈ ರೋಸ್ಟ್ ಮಾಡ್ತಾಯಿದ್ದೀನಿ. ಇದನ್ನು ಸಣ್ಣ ಫ್ಲೇಮಲ್ಲೇ ಸಹ ರೋಸ್ಟ್ ಮಾಡಬೇಕಾಗುತ್ತೆ. ಏಲಕ್ಕಿಗಳನ್ನ ಓಪನ್ ಮಾಡಿ ಹಾಕ್ಕೊಳ್ಬೇಕಾಗುತ್ತೆ. ಇನ್ನು ಮೆಂತೆ ಎಲ್ಲ ನೀಟಾಗಿ ಚಿಟಪಟ ಅಂತ ಸಿಡಿದಾದ್ಮೇಲೆ ಚೆನ್ನಾಗಿ ರೋಸ್ಟ್ ಆಗಿದೆ ಅಂತಲೇ ಅರ್ಥ. ಇದನ್ನು ಸ್ವಲ್ಪ ತಣ್ಣಗಾಗೋಕ್ಕೆ ಬಿಡೋಣ. ಏಲಕ್ಕಿ, ಲವಂಗ ಹಾಗೂ ಮೆಂತೆ ಏನಿದೆ ಅದೆಲ್ಲ ತಣ್ಣಗಾದ್ಮೇಲೆ ಈ ರೀತಿಯಾಗಿ ಪುಡಿನ ಮಾಡಿಟ್ಕೊಳ್ತಾ ಇದ್ದೀನಿ. ಇನ್ನು ಒಂದು ಪಾತ್ರೆನ ಬಿಸಿಗಿಟ್ಟು ಅದೇ ಪಾತ್ರೆಗೆ ಬೆಣ್ಣೆನ ಹಾಕಿ ಬಿಸಿ ಮಾಡ್ತಾ ಇದ್ದೀನಿ. ಬೆಣ್ಣೆ ಎಲ್ಲ ನೀಟಾಗಿ ಕರಗಬೇಕು. ಸ್ಟವ್ನ ಮೀಡಿಯಮ್ ಫ್ಲೇಮ್ನಲ್ಲೇ ಇಟ್ಕೊಂಡು ಬೆಣ್ಣೆನ ಕಾಯಿಸ್ಕೊಳ್ಬೇಕಾಗುತ್ತೆ. ಬೆಣ್ಣೆ ಎಲ್ಲ ಕರಗಾದ್ಮೇಲೆ ಹಾಫ್ ಟೇಬಲ್ ಸ್ಪೂನ್ ಆಗುವಷ್ಟು ಅರಿಶಿನ, 1 ಟೇಬಲ್ ಸ್ಪೂನ್ ಆಗುವಷ್ಟು ಉಪ್ಪು ಮತ್ತು ಈಗ ಪುಡಿ ಮಾಡಿಟ್ಕೊಂಡಿರುವಂತಹ ಮಸಾಲೆ ಏನಿದೆ ಅದನ್ನು ಸಹ ಹಾಕಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಬೆಣ್ಣೆ ಎಲ್ಲ ನೀಟಾಗಿ ಕರಗ್ತಾ ಇದೆ. ಎಣ್ಣೆ ರೀತಿಯಾಗಿ ಬದಲಾದ್ಮೇಲೆ ಸ್ಲೋ ಫ್ಲೇಮಲ್ಲೇ ಈಗ ಒಂದು ಸ್ಪೂನ್ ಹಾಕಿ ನೀಟಾಗಿ ತಿರುಗಿಸ್ತಾ ಇರಬೇಕಾಗುತ್ತೆ. ಯಾಕೆ ಅಂದರೆ ನಾವು ಆಗಲೇ ಹಾಕಿದ ಮಸಾಲೆ ಪುಡಿಗಳೆಲ್ಲ ಪೂರ್ತಿ ಕೆಳಗೆ ಹೋಗಿ ಕೂತಿರುತ್ತೆ, ಹಾಗಾಗಿನೇ ನಿಧಾನವಾಗಿ ಆಗಿ ತಿರುಗಿಸ್ತಾ ಇರಬೇಕು. ಈ ರೀತಿಯಾಗಿ ಕಾಯಿಸುವಾಗಲೇ ನಿಮಗೆ ಗೊತ್ತಾಗುತ್ತೆ ಮಸಾಲೆ ಎಷ್ಟು ಚೆನ್ನಾಗಿ ಇದೆ ಅಂತ ಅಂದ್ಬಿಟ್ಟು. ಈಗ ಕಾಯಿಸ್ತಾ ಇರಬೇಕಾದ್ರೆ ತುಪ್ಪದ ಸ್ಮೆಲ್ಲು ಘಮ ಘಮ ಅಂತ ಬರ್ತಾ ಇರುತ್ತೆ. ಫೈನಲಿಯಾಗಿ ಬೆಣ್ಣೆ ಎಲ್ಲ ಕಾಯ್ದು ಈ ರೀತಿಯಾಗಿ ಎಣ್ಣೆಯಾಗಿ ಬದಲಾಗಿದೆ. ಈಗ ನೋಡಿ ನೊರೆ ಬರ್ತಿದೆ ಅಂದರೆ 95% ಅಷ್ಟು ತುಪ್ಪ ರೆಡಿಯಾಗಿದೆ ಅಂತ. ಈಗ ತುಂಬ ಗಟ್ಟಿಯಾದ ಪಾತ್ರೆ ಇಟ್ಟಿರೋದ್ರಿಂದ ಪಾತ್ರೆ ಬಿಸಿಗೇನೆ ಅರ್ಧ ಫುಲ್ ತುಪ್ಪ ಇನ್ನೂ ಕಾಯ್ದೋಗಿರುತ್ತೆ, ಹಾಗಾಗಿನೇ ಸ್ಟವ್ನ ಆಫ್ ಮಾಡಿದೆ. ನೋಡಿ ಈಗ ಟ್ರಾನ್ಸ್ಪರೆಂಟ್ ಕಲರ್ ಇದೆ, ನಾವು ಹಾಕಿರುವಂಥ ಮಸಾಲೆ ಎಲ್ಲ ಪೂರ್ತಿ ಕೆಳಗೋಗಿ ಕೂತಿದೆ, ಎಲ್ಲ ಗೋಲ್ಡ್ ಕಲರಾಗಿ ಕಾಣ್ತಿದೆ. ಫೈನಲಿಯಾಗಿ ಘಮ ಘಮ ಅನ್ನುವ ತುಪ್ಪ ರೆಡಿಯಾಗಿದೆ. ಇದನ್ನು ಸ್ವಲ್ಪ ಕೂಲಾಗೋಕ್ಕೆ ಬಿಟ್ಟು ನಾನು ಒಂದು ಪಾತ್ರೆಗೆ ಹಾಕಿ ಶೋಧಿಸಿ ಇಟ್ಕೊಳ್ತಾ ಇದ್ದೀನಿ.
ನೋಡಿ, ಒಂದು ಪಾತ್ರೆಗೆ ಹಾಕಿ ನಾನು ಈಗ ಸ್ವಲ್ಪ ತಣ್ಣಗಾಕಿ ಅಂತ ಬಿಟ್ಟಿದ್ದೀನಿ. ಪೂರ್ತಿ ತಣ್ಣಗಾದ ಮೇಲೆ ಘಮ ಘಮ ಎಂದು ಮರಳು ಮರಳಾಗಿರುವಂತಹ ತುಪ್ಪ ರೆಡಿಯಾಗಿದೆ. ನೀವು ಕೂಡ ನಿಮ್ಮ ಮನೆಯಲ್ಲಿ ಈ ರೀತಿಯಾದಂತಹ ಮಸಾಲೆಗಳನ್ನ ಹಾಕ್ಕೊಂಡು ಬೆಣ್ಣೆನ ಕಾಯಿಸಿ ತುಪ್ಪನ ಮಾಡಿ. ತುಂಬ ಘಮ ಘಮ ಅನ್ನುವಂತಹ ರುಚಿಯಾಗಿರುವಂತಹ ಮರಳು ಮರಳಾಗಿರುವಂತಹ ತುಪ್ಪನ ನಾವು ಇಲ್ಲಿ ನೋಡ್ತಾ ಇರ್ಬೋದು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you for watching.